ಇಲ್ಲೊಂದು ರೂಪಾಯಿ ಬಿದ್ದಿದೆ ನೋಡಿ ಯಾರ್ದು.
ನಾನು ಹಿಂಗ್ ನೋಡ್ಬೇಕು ಅವನ್ನ, ಏನ್ ತಿಂತೀರಾ ಅಂತ ಕೇಳ್ತಾನೆ ನೋಡಿ.
ಏನ್ ತಿಂತೀರಾ ಮೇಡಮ್?
ಏನ್ ತಿಂತೀರಾ ಅಂತ ಕೇಳ್ತಾನೆ ನಮ್ ಶಿವು. ನಾನು ಮಾಡ್ತಿರೋದು 8 ಪ್ರಾಡಕ್ಟು. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ, ವಾಟ್ಸಪ್ ಮಾಡಿ ಆರ್ಡ್ರ್ ಕೊಡಿ. ಎಲ್ರಿಗೂ ನಮ್ಮದು ಆರೋಗ್ಯ ಪೌಡರ್ ಆಗಲಿ, ಕಷಾಯ ಪೌಡರ್ ಈ ಮಳೆಗಾಲಕ್ಕೆ ತುಂಬ ಒಳ್ಳೆಯದು. ಕಷಾಯ ಪೌಡರು, ಗ್ರೀನ್ ಟೀ ಆಗಿರ್ಬೋದು, ರಾಗಿ ಅಂಬ್ಲಿ, ಬಾರ್ಲಿ ಗಂಜಿ, ಫೇಸ್ ಪೌಡರು, ಫೇಸ್ ಪ್ಯಾಕು ಮತ್ತು ಆಯಿಲು ಎಲ್ಲ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇಲ್ಲಿ mantralayಕ್ಕೆ ಹೊರಟಿದ್ದೀನಿ. SRS travels book ಮಾಡ್ಕೊಂಡಿದ್ದೀನಿ. ಈಗ ನೋಡಿ, 9:45ಗೆ ಬಸ್ಸು ಬಂದಿಲ್ಲ ಇನ್ನು. ಬಸ್ ಇವಾಗ ಬರುತ್ತೆ. 850 ರೂಪಾಯಿ, 800 ರೂಪಾಯಿ ಟಿಕೆಟು, 50 ರೂಪಾಯಿ GST ಅಂತ ಅಂದರು. ಯಾಕೋ ಇದ್ದಕ್ಕಿದ್ದಂಗೆ ಹೋಗ್ಬೇಕು ಅಂತ ಅನ್ನಿಸ್ತು. ನಂದು ಪ್ರಾಡಕ್ಟ್ ಶುರು ಮಾಡಿ 1 ವರ್ಷ, ಹಾಗಾಗಿ ಟ್ರಾವೆಲ್ಸು ಬುಕ್ ಮಾಡಿಕೊಂಡು ಹೊರಟಿದ್ದೀನಿ. ಅಲ್ಲಿ ಎಷ್ಟು ಗಂಟೆಗೆ ತಲುಪ್ತೀನಿ, ಹೇಗೆ ಏನು ಅಂತ ಪ್ರತಿಯೊಂದು ತೋರಿಸ್ತೀನಿ ನೋಡಿ. ಇದು ಮೆಜೆಸ್ಟಿಕ್ಕು, ಬೆಂಗಳೂರಲ್ಲಿ ಮೆಜೆಸ್ಟಿಕ್ಕು. ನಂದು ಹಳೆ ವಿಡಿಯೋ ನೋಡ್ಬೋದು, ಇಲ್ಲೇ ಇರೋದದು ಲಕ್ಷ್ಮೀ ಹಯಗ್ರೀವ ದೇವಸ್ಥಾನ. ಅದು ವಿದ್ಯೆಗೆ ಮತ್ತು ನೀವು ಏನೇ ಕೆಲಸ ಬಿಸ್ನೆಸ್ ಮಾಡ್ತೀರಾ ಅಂದ್ರೂ ಆ ದೇವಸ್ಥಾನಕ್ಕೆ ಬಂದು ಒಂದ್ಸರಿ ಹೋಗಿ. ಮತ್ತು ಮಕ್ಕಳಿಗೆ ಎಕ್ಸಾಮ್ಗೆ ಹಾಲ್ ಟಿಕೆಟ್ನ ಅಲ್ಲಿಟ್ಟು ಪೂಜೆ ಮಾಡಿ ಕೊಡ್ತಾರೆ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡ್ಬೋದು, ಇಲ್ಲೇ ಇರೋದು. ನಾನು SRS ಟ್ರಾವೆಲ್ಸಲ್ಲಿ ಟಿಕೆಟ್ ಬುಕ್ ಮಾಡಿದ್ದೀನಿ, ಇನ್ನೂ ಬಸ್ ಬಂದಿಲ್ಲ. ಇದೇ ಬಸ್ಸು, ಏನೋ ಕೋಚಿಮಿ ರೆಡ್ಡಿ ನೋಡಿ. ಇದು ಸೀಟು ಸಿಂಗಲು, ಫುಲ್ಲು ಈ ಥರನೇ ಇರೋದು ನೋಡಿ.
ಅಣ್ಣ ನೀನ್ ಬಾರಣ್ಣ ಇಲ್ಲಿ, ಇಲ್ಲೊಂದು ಹೋಗು.
ನೋಡಿ, 7 ಗಂಟೆಗೆ ನಮ್ಮ ಗುರುಗಳ ಸನ್ನಿಧಿಗೆ ಬಂದ್ವು. ಲೇಟ್ ಆಯಿತು, 6 ಗಂಟೆಗೆಲ್ಲ ಕರ್ಕೊಂಡು ಬರ್ತಾರೆ. ಇವತ್ತು ಲೇಟಾಯ್ತು, ಸ್ವಲ್ಪ ಚಳಿ ಇದೆ. ನಾನು ಸ್ವೆಟರ್ ಗಿಟರ್ ಏನೂ ಹಾಕ್ಕೊಂಡು ಬಂದಿಲ್ಲ.
ತುಂಬ ರಶ್ ಇದೆ. ಇಷ್ಟು ರಶ್ಶು ನಾನು ಫಸ್ಟ್ ಟೈಮ್ ನೋಡ್ತಿರೋದು. ನಾನು ಲಾಸ್ಟ್ ಟೈಮ್ ಬಂದಾಗಲೂ ಇವರು ಲಾಡ್ಜಲ್ಲಿ ಉಳ್ಕೊಂಡಿದ್ದೆ. ನೋಡಿ ಹೀಗಿರುತ್ತೆ. ಯಾವಾಗಲೂ 500 ರೂಪಾಯಿ ತೊಗೊಳ್ತಾರೆ. ಇವಾಗ ತುಂಬ ರಶ್ ಇದೆ, ಸೆಕೆಂಡ್ ಸ್ಯಾಟರ್ಡೆ ಅಲ್ವಾ, 1000 ರೂಪಾಯಿ ಅಂತ ಹೇಳಿದ್ದಾರೆ. ನೋಡಿ, ಲಾಸ್ಟ್ ವೀಡಿಯೋದಲ್ಲಿ ಯೆಲ್ಲೋ ಕಲರ್ ಸ್ಯಾರಿ ಉಟ್ಕೊಂಡಿದ್ದೆ, ಇಲ್ಲಿಂದನೇ ತೋರಿಸಿದ್ದೆ. ರೆಡಿ ಆಗ್ಬಿಟ್ಟು ಬಂದೆ ಅಂತ ಹೇಳಿ, ರೆಡಿ ಆಗ್ಬಿಟ್ಟು ಬಂದೆ. ಕೊಡಮ್ಮ. ಪಂಚಮುಖಿ ಆಂಜನೇಯ ಮತ್ತು ಬಿಚ್ಚಾಲೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ದರ್ಶನ ಆಯಿತು. ಇವಾಗ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಏನೇನು ಅಂತ ನಾನು ತೋರಿಸ್ತೀನಿ. ನಾನು ತುಂಬ ಅಂದರೆ ತುಂಬ ರಶ್ ಇದೆ, ಸೆಕೆಂಡ್ ಸ್ಯಾಟರ್ಡೇನೇ. ಇವತ್ತು ಶಿವರಾತ್ರಿ ಹಬ್ಬ, ಎಲ್ರಿಗೂ ರಜಾ ಇರುತ್ತಲ್ವ, ಹಾಗಾಗಿ ತುಂಬ ರಶ್ ಇದೆ. ಅಭಯ ಆಂಜನೇಯ ನಾನು ಹಳೆ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ.
చిల్లర్లు బ్యాగ్లో వేసేస్తా.
150 ರೂಪಾಯಿಗೆ 5 ದೇವಸ್ಥಾನ ತೋರಿಸ್ತಾರೆ. ಒಂದು ದೇವಸ್ಥಾನ ಆಯಿತು. ಹಾಗೆ 5 ದೇವಸ್ಥಾನ ಕರ್ಕೊಂಡು ಹೋಗ್ತಾರೆ. 150 ರೂಪಾಯಿ, ಒಂದು 2 ಅವರ್ 3 ಅವರು ಟೈಮ್ ಸ್ಪೆಂಡ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನ. ಮೇಯ್ನು ಬಿಚ್ಚೋಲೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ನಾನು ಹಳೆ ವಿಡಿಯೋದಲ್ಲೆಲ್ಲ ನೋಡಿರ್ಬೋದು, ಈಗಲೂ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟೇ, ಒಂದೊಂದು ನಿಮಿಷಕ್ಕೆ ಕರ್ಕೊಂಡೋಗಿ ತೋರಿಸ್ತಾ ಇರ್ತಾರೆ. ನೋಡಿ ನೀರೆಷ್ಟು ಕಡಿಮೆ ಇದೆ. ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಕರ್ಕೊಂಡು ಬಂದರು.
ಎಷ್ಟು ಓಪನ್ ಇದೆ ಸರ್? ಎಷ್ಟು ಇದೆ?
ಒಂದು ಬಂಡೆ ಮೇಲೆ ಒಂದು ಬಂಡೆ ನಿಂತಿರುತ್ತೆ. ಎಷ್ಟು ನಮ್ಗೆ ಆಶ್ಚರ್ಯ ಆಗುತ್ತೆ ಗೊತ್ತಾ, ಅದು ಹೇಗೆ ನಿಂತಿರುತ್ತೆ, ಗಾಳಿ ಬಂದರೆ ಅಲ್ಲಾಡಲ್ವಾ ಬೀಳಲ್ವಾ ಅಂತ.
ಪಾದ ನೋಡಿ.
ನೀನ್ ಬಾಬುಟ ಬರ. ಹೆಂಗ್ ನೋಡ್ತೀಯ? ಅವನೇನ್ ಬಾಯ್ಲಿ, ಏನಾದ್ರು ಮ್ಯಾನಿಫೆಸ್ಟ್ ಮಾಡ್ಕೊಂಡಿಡು, ಒಳ್ಳೇದು. ಇನ್ನೊಂದು ರೂಪಾಯಿ ಬಿದ್ದಿದೆ ನೋಡಿ ಯಾರ್ದು. ಬಿಡು, ಬೇಡ ಬಿಡು, ಹೋಗ್ಲಿ ಬನ್ನಿ. ಏ ಬೇಡಮ್ಮ, ಬೇಡ, ಅದು ಯಾರ್ದೋ. ಕೆಳಗಡೆ ಇಡು, ಅಲ್ಲ ಹಾಕು, ಅದು ಬಿದ್ದೋಗುತ್ತವೆ. ಬಾರೋ.
ನೋ ನೋ ನೋ, ದೇವರು ನಿನಗೆ ಕೊಡ್ತಾ ಇದ್ದೀನಿ ಸಾಕು, ಇನ್ನು ಜಾಸ್ತಿ ಏನು ಕೇಳಬೇಡ.
ಬಾರೋ.
ಹೆಂಗೆ? ಶ್ರೀ ಪಂಚಮುಖಿ ಪಾದರಕ್ಷೆಗಳು.
ಕೊಡಲ್ಲ, ಎಲ್ಲ ಕೊಟ್ಟಿದ್ದೀನಿ.
ನೋಡಿ, ಒಂದು ಚಿಕ್ಕ ಕಲ್ಲನ್ನ ಸಪೋರ್ಟ್ ಕೊಟ್ಬಿಟ್ಟು ಎಷ್ಟು ದೊಡ್ಡ ಬಂಡೆನ ನಿಲ್ಲಿಸಿರೋದು ನೋಡಿ. ನಾನು ಯಾಕೆ ಬಂದೆ ಇದ್ದಕ್ಕಿದ್ದಂಗೆ ಅಂತ ನಾನು ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ನಾನು ಹೂ ಬಿತ್ತು, ತಲೆಯಲ್ಲಿದ್ದಿದ್ದು ಹೂ ನೋಡಿ. ಪಂಚಮುಖಿ ಮುಗಿಸ್ಕೊಂಡು ಆ ಸೈಡ್ ಹೋದರೆ ಅಲ್ಲಿ ಶ್ರೀ ಮಹಾಲಕ್ಷ್ಮಿ ಟೆಂಪಲ್ಲು, ಆ ಕಡೆಯಿಂದನೂ ಬರ್ಬೋದು ನೋಡಿ, ಆ ಕಡೆಯಿಂದನೇ ಆಗಿ ಬರ್ಬೋದು. ನೋಡಿ ಇಲ್ಲೂ ಅಷ್ಟೇ ನೋಡಿ, ಬಂಡೆ ಇನ್ನೇನು ಜಾರುತ್ತೇನೋ ಅನ್ನೋ ಥರ ಇದೆ ನೋಡಿ. ಮಂಗಣ್ಣ ನೋಡಿ, ಅಲ್ಲಿ ಸಣ್ಣ ಬೆಟ್ಟದ ಒಳಗಡೆ ಸಣ್ಣದಾಗಿ ಒಂದು ಗುಡಿಲಿರೋದು ಲಕ್ಷ್ಮಿ. ಎಷ್ಟು ರಶ್ ಇದೆ.
ಬೆನ್ನು
ಈ ತಾಯಿ ಉದ್ಭವ ಮೂರ್ತಿ ಯಾರಿಗಿದೀವಿ ಬಂದ್ರ ಗುರುಗಳ ದರ್ಶನ ಮುಗಿತಾ ನಿಮ್ದು ಮಂತ್ರಾಲಯದಲ್ಲಿ. ಹಾಗೆ ರಾಯರ ಪಕ್ಕದಲ್ಲೇ ಮಾಂಚಲಮ್ಮ ನೋಡು ಬಂದ್ರ ಮಾಂಚಲಮ್ಮ ರಾಯರ ಪಕ್ಕದಲ್ಲಿ ಇಲ್ಲಿ ಲಕ್ಷ್ಮೀ ದೇವಸ್ಥಾನ. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗೋ ಮುಂಚೆ 16ನೇ ಶತಮಾನದಲ್ಲಿ ರಾಘವೇಂದ್ರ ಸ್ವಾಮಿಗಳು ಬಂದು ಯಮನ ಹತ್ರ ಅನುಗ್ರಹ ತಗೊಂಡು ಪಂಚಮುಖ ಆಂಜನೇಯ ಸ್ವಾಮಿ ಹತ್ರ 12 ವರ್ಷದಲ್ಲಿ ತಪಸ್ ಮಾಡಿದ್ರು. ನೋಡಿ, ಗರ್ಭಗುಡಿಯಲ್ಲಿ ಶಂಕು ಚಕ್ರ ಉದ್ಭವ ಮೂರ್ತಿ ಲಕ್ಷ್ಮೀದೇವಿ. ಅಪ್ಪಳಿ ಮೊಬೈಲ್ ಅಪ್ಪಳಿ
ಇಲ್ಲಿ ದರ್ಶನ ಮುಗೀತು. ಇನ್ನು ಬಿಚ್ಚಾಲೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿಂದ 20 ಕಿಲೋಮೀಟ್ರ್ ಅಂತೆ ಬಿಚ್ಚಾಲೆಗೆ. ನೋಡಿ, ಹಾಸಿಗೆ ಮತ್ತು ದಿಂಬು ಎಷ್ಟು ಚೆನ್ನಾಗಿದೆ ನೋಡಿ. ಇದು ನೋಡಿ, ಅಷ್ಟು ದೊಡ್ಡ ಕಲ್ಲಿಗೆ ಚಿಕ್ಕ ಪುಟಾಣಿ ಕಲ್ಲೊಳೆ ವಿಮಾನ ಅಲ್ವಾ, ಏರೋಪ್ಲೇನ್ ಇದ್ದಂಗಿದೆ ನೋಡಿ. Trend trend trend. ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಬಂದಿದ್ರಲ್ಲ ಹುಡುಗರು, ಪಂಚೆ ಚೆನ್ನಾಗಿರುತ್ತೆ. ಜಪದ ಕಟ್ಟಿ ಬಿಚ್ಚಾಲೆ ಅಪ್ಪಣ್ಣಾಚಾರ್ಯ ಸೇವಾ ಟ್ರಸ್ಟು 13 ವರ್ಷ ಇಲ್ಲಿ ರಾಯರು ಬಂದು ಇದು ಮಾಡಿದ್ದಾರೆ, ತಪಸ್ ಮಾಡಿದ್ದಾರೆ ಇಲ್ಲಿ ನೋಡಿ. ಇಲ್ಲಿ ಮಧ್ಯಾಹ್ನ ದಾಸೋಹ ಇರುತ್ತೆ, ಅನ್ನಪ್ರಸಾದ ಇರುತ್ತೆ ಮಧ್ಯಾಹ್ನದ ಹೊತ್ತು. ನೋಡಿ, ರಾಯರಿಗೆ ಬಳಸುತ್ತಿದ್ದ ಒರಳುಕಲ್ಲು. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಏಕಶಿಲಾ ಬೃಂದಾವನಕ್ಕೆ ದಾರಿ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ನಂದು ಬಿಸ್ನೆಸ್ ಶುರುವಾಗಿ 1 ವರ್ಷ. ನನಗೆ ಅವಾಗವಾಗ 2 ತಿಂಗಳಿಗೊಂದು ಸರಿ ಬರ್ತೀನಿ ನಾನಿಲ್ಲಿ. ಯಾಕೆ ಬರ್ತೀನಿ, ಹೇಗೆ ಬರ್ತೀನಿ ಅಂತ ನಾನು ವಿವರವಾಗಿ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡಿ. ಇವತ್ತು ಶಿವರಾತ್ರಿ, ಶಿವನಿಗೆ ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ನೋಡಿ. ಶ್ರೀ ಶ್ರೀ ಪಾದರಾಜರು ಪ್ರತಿಷ್ಠಾಪನೆ ಮಾಡಿದ ಉಗ್ರ ನರಸಿಂಹ ದೇವರು.
ಅದು ಏಕಶಿಲದ್ದು ವಿಡಿಯೋ ಮಾಡೋಕ್ಕೆ ಒಪ್ಪಲ್ಲ, ಅಲ್ಲೇ ಹಾಕ್ಬಿಟ್ಟಿದ್ದಾರೆ, ನೋ ಫೋಟೋಗ್ರಫಿ ವಿಡಿಯೋಗ್ರಫಿ ಅಂತ. ದೂರದಿಂದ ತೋರಿಸ್ತೀನಿ. ಜಪದ ಕಟ್ಟಿ, ಶ್ರೀ ಗುರುರಾಯರ ಜಪದ ಕಟ್ಟಿ. ಇಲ್ಲಿ ಏಕಶಿಲ. ಈ ಕಡೆಯಿಂದ ಇಲ್ಲಿ ಬಂದರೆ ಬಿಚ್ಚಾಲೆ, ಬಿಚ್ಚಾಲಮ್ಮ. ಇದು ಬೆಲ್ಲ ಮತ್ತು ಬಾಳೆಹಣ್ಣಿಂದ ಕಟ್ಟಿರೋದು ಅಂತೆಲ್ಲ ಹಾಕಿದ್ದಾರೆ. ಶ್ರೀ ಬಿಚ್ಚಾಲಮ್ಮ ದೇವಸ್ಥಾನದ ವಿಶೇಷ, ಈ ದೇವಸ್ಥಾನದ ಕಟ್ಟಡವು ಬಾಳೆಹಣ್ಣು ಹಾಗೂ ಬೆಲ್ಲದಿಂದ ಕಟ್ಟಲಾಗಿದೆ. ಬಾಳೆಹಣ್ಣು ಬೆಲ್ಲದಿಂದ ಕಟ್ಟಿದ್ದಾರೆ ಅಂದರೆ ನೋಡಿ. ಈ ಗುಡಿ ಕಟ್ಟಕ್ಕಿಂತ ಮುಂಚೆ ಹೀಗಿತ್ತು ಅಂತ ನೋಡಿ. ಹೀಗಿದ್ದಿದ್ದನ್ನ ಈ ಥರ ಕಟ್ಟಿದ್ದಾರೆ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ. ಲಾಸ್ಟು ಒಂದು ವಿಡಿಯೋದಲ್ಲಿ ಇಲ್ಲೊಬ್ಬ ಶಿವು ಅಂತ ಇದ್ದಾನೆ, ಅವನು ಇಲ್ಲಿ ನೋಡ್ಕೊಳ್ಳೋದಾ ದೇವಸ್ಥಾನ ಎಲ್ಲ ನೋಡ್ಕೊಳ್ತಾನೆ. ಅಲ್ಲಿದ್ದಾನೆ ನೋಡಿ ಅವನೇ. ಅಂಗಡಿ ವಿಡಿಯೋ ಮಾಡಿದ್ದೆ, ನೋಡಿಲ್ಲ ಅಂದರೆ ನೋಡಿ. ಈಗ ಒಂದಷ್ಟು ಅವನ್ನ ಮಾತಾಡ್ಸೋಣ. ತುಂಬ ಒಳ್ಳೆ ಹುಡುಗ, ಯಾವಾಗಲೂ ಫೋನ್ ಮಾಡ್ತಾನೆ, ಅಮ್ಮ ಚೆನ್ನಾಗಿದ್ದೀರಾ ಅಂತ ಕೇಳ್ತಾನೆ. ಬಂದಾಗ ಒಂದು ಪರಿಚಯ ಅಲ್ವಾ, ಒಂದು ಮಾತಾಡ್ಸ್ಕೊಂಡು ಹೋಗೋದು. ನೋಡಿ, ಸೀಬೆ ಹಣ್ಣು ಚೆನ್ನಾಗಿದೆ, ತಗೊಳ್ಳೋಣ. ನೋಡಿ, ಏನು ನಾನು ಹಿಂಗೆ ನೋಡ್ಬೇಕು ಅವನ್ನ, ಏನು ತಿಂತೀರಾ ಅಂತ ಕೇಳ್ತಾನೆ ನೋಡಿ.
ಏನ್ ತಿಂತೀರಾ ಮೇಡಮ್?
ಏನು ತಿಂತೀರಾ ಅಂತ ಕೇಳ್ತಾನೆ ನಮ್ಮ ಶಿವು.
ಬನ್ನಿ ಮೇಡಮ್.
ನನಗಿಷ್ಟವಾಗಿದ್ದೇ ಪೇರಿದೆ ನೋಡಿ, ಸೀಬೆ ಹಣ್ಣು ಚೆನ್ನಾಗಿರುತ್ತೆ. ತಗೊಳ್ಳೋಣ, ಚೆನ್ನಾಗಿರುತ್ತೆ, ತಗೊಳ್ಳೋಣ.
ಬಿಚ್ಚಾಲೆಯಿಂದ ಮೂರನೇ ಅಂಗಡಿ ಅಷ್ಟೇ. ಬನ್ನಿ, ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ ನಮ್ಮ ಶಿವು ಅಂಗಡಿದ್ದು. ಬನ್ನಿ ಒಂದ್ಸರಿ, ಅವನ ಹತ್ರ ಫ್ರೆಶ್ ಆಗಿರುತ್ತೆ, ಕಡಿಮೆಗೆ ಹಾಕ್ಕೊಡ್ತಾನೆ. ನನ್ನ ಹೆಸರು ಹೇಳಿ ಫ್ರೆಶ್ ಆಗೇ ಕೊಡೋದು ಅವನು. ಬರ್ಲಾ? ಬಾಯ್ ಬಾಯ್. ಹಾಂ, ಬಾಯ್. ನೋಡಿ, ಬಿಚ್ಚಾಲೆಗೆ ಬಂದರೆ ನಮ್ಮ ಶಿವು ನೋಡ್ಕೊಂಡು ಮಾತಾಡ್ಸ್ಕೊಂಡೇ ಹೋಗಿ ಅಲ್ವನೋ? ಬಾಯ್ ಕಣೋ. ಅಪ್ಪಣ್ಣಚಾರವ್ರ ಮನೆ ಇದು. ಶ್ರೀ ಅಪ್ಪಣ್ಣಾಚಾರ್ಯರ ಮನೆ. ಗೋಲಿ ಸೋಡಾ, ಮಜ್ಜಿಗೆ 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 ಯಾರಿಗೆ ಬೇಕು? ಬೇಗ ಕೈ ಎತ್ತಬೇಕು, ಖಾಲಿಯಾಗೋಗುತ್ತೆ. ನೋಡಿ ಎಷ್ಟು ಎಲ್ಲ ರೀತಿಯಲ್ಲೂ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ದಯವಿಟ್ಟು ದಯವಿಟ್ಟು ದಯವಿಟ್ಟು. ಐಸು ತಿನ್ನಲೇ ಇಲ್ವಲ್ಲ, ಐಸ್ ಬೇಕಲ್ಲ, ಐಸ್ ಇದೆಯಾ? ಇಲ್ಲ, ಒಂದು ಸಾಕು. ಇಷ್ಟೊತ್ತು rayaru mantralayada video ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.